ಹಣ್ಣುಗಳ ರಾಜ ಅಂತಲೇ ಫೇಮಸ್ ಆಗಿರುವ ಮಾವಿನ ಹಣ್ಣಿಗೆ ಸಖತ್ ಡಿಮ್ಯಾಂಡ್ ಇದೆ. ಆದರೂ ಮಾವು ಬೆಳೆದ ಕೆಲವು ರೈತರು ಮಾವಿನ ಹಣ್ಣಿನ ಸಹವಾಸವೇ ಬೇಡ ಅನ್ನೋರು ಇದ್ದಾರೆ. ಆದರೆ ಹಾವೇರಿ ತಾಲೂಕಿನ ಬಸಾಪುರ ಗ್ರಾಮದಲ್ಲೊಬ್ಬ ರೈತ ಮಾವು ಬೆಳೆದು ಕೋಟ್ಯಾಧಿಪತಿ ಆಗಿದ್ದಾನೆ. ಸಂಪೂರ್ಣ ಸಾವಯವ ಕೃಷಿಯ ಮೂಲಕವೇ ಮಾವು ಬೆಳೆಯುವ ಈ ರೈತನ ಮಾವಿನ ತೋಟದಲ್ಲಿ ಬೆಳೆದ ಮಾವಿನ ಹಣ್ಣಿಗೆ ಸಖತ್ ಡಿಮ್ಯಾಂಡ್ ಇದೆ. ವರ್ಷದಿಂದ ವರ್ಷಕ್ಕೆ ಇವರ ತೋಟದಲ್ಲಿ ಅತ್ಯಧಿಕ ಪ್ರಮಾಣದ ಮಾವು ಇಳುವರಿ ಬಿಡುತ್ತದೆ. ಸಂಪೂರ್ಣ ಸಾವಯವವಾಗಿ ಮಾವು ಬೆಳೆಯುವ NAGAPPA MUDDI ಅವರ ಮಾವಿನ ತೋಟಕ್ಕೆ ವರ್ತಕರು ವರ್ಷದ ಗುತ್ತಿಗೆ ಪಡೆಯಲು ಮುಗಿಬೀಳುತ್ತಾರೆ. ಸಂಪೂರ್ಣವಾಗಿ ಸಾವಯವವಾಗಿರುವ ಮಾವಿನ ತೋಟಕ್ಕೆ ವರ್ಷದಿಂದ ವರ್ಷಕ್ಕೆ ಅತ್ಯಧಿಕ ಪ್ರಮಾಣದ ಹಣ ಸಿಗುತ್ತಿದೆ. 12 ಎಕರೆ ವಿಸ್ತೀರ್ಣದ ತೋಟ ಪ್ರಸ್ತುತ ವರ್ಷ 60 ಲಕ್ಷ ರೂಪಾಯಿಗೆ ಗುತ್ತಿಗೆ ನೀಡಿದ್ದಾರೆ. 3 ಎಕರೆಯ ತೋಟ 20 ಲಕ್ಷ ರೂಪಾಯಿಗೆ ಗುತ್ತಿಗೆ ನೀಡಿದ್ದಾರೆ. 10 ಎಕರೆ ಪ್ರದೇಶದಲ್ಲಿನ ತೋಟದ ಮಾವನ್ನು ನಾಗಪ್ಪ ಮುದ್ದಿಯವರೇ ಇಟ್ಟುಕೊಂಡಿದ್ದಾರೆ. ಆ ಮಾವನ್ನು ಹುಲ್ಲು ಹಾಕಿ ಸಾವಯವವಾಗಿ ಮಾವು ಹಣ್ಣು ಮಾಡಿ ನಾಗಪ್ಪ ಮುದ್ದಿಯವರು ಮಾರಾಟ ಮಾಡುತ್ತಾರೆ. ರೈತ NAGAPPA MUDDI ಪ್ರಸ್ತುತ ವರ್ಷ ಮಾವು ಬೆಳೆದು ತೋಟ ಗುತ್ತಿಗೆ ನೀಡುವ ಮೂಲಕ ಕೋಟಿ ರೂಪಾಯಿ ಆದಾಯ ಗಳಿಸಿದ್ದಾರೆ. ಕಳೆದ 30 ವರ್ಷಗಳಿಂದ ಸಾವಯವ ಮಾವು ಬೆಳೆಯುವ ರೈತ NAGAPPA MUDDI ಸಾವಯವವಾಗಿಯೇ ಮಾವನ್ನು ಹಣ್ಣು ಮಾಡುತ್ತಾರೆ. 3 ಎಕರೆಯಿಂದ ಆರಂಭಿಸಿದ ಇವರ ಮಾವು ಕೃಷಿ ಇದೀಗ 25 ಎಕರೆ ಪ್ರದೇಶಕ್ಕೆ ಬಂದು ನಿಂತಿದೆ. ತೋಟದಲ್ಲಿ ಬೆಳೆದ ಮಾವು ಬೆಳೆಯನ್ನು ನಾಗಪ್ಪ ಮುದ್ದಿಯವರೇ ಸಾವಯವವಾಗಿ ಹಣ್ಣು ಮಾಡಿ ಮಾರಾಟ ಮಾಡುತ್ತಾರೆ. ಸಾವಯವ ಕೃಷಿಯ ಮೂಲಕ ಬೆಳೆದು ಸಾವಯವವಾಗಿ ಹಣ್ಣು ಮಾರಾಟ ಮಾಡುವ ಇವರ ಹಣ್ಣು ಖರೀದಿಗೆ ಗ್ರಾಹಕರು ಮುಗಿಬೀಳುತ್ತಾರೆ. ಮುಂಬೈ ಮೂಲದ ವ್ಯಾಪಾರಿಯೊಬ್ಬರು ಇವರ 12 ಎಕರೆ ತೋಟವನ್ನು ಪ್ರಸ್ತುತ ವರ್ಷ ಗುತ್ತಿಗೆ ಪಡೆದಿದ್ದಾರೆ. ನಾಗಪ್ಪ ಮುದ್ದಿಯವರು ಮೂಲತಃ ಕುರುಬ ಸಮುದಾಯದವರು. 1992ರಲ್ಲಿ ಹತ್ತಿ ಬೆಳೆದು ತೀವ್ರ ಹಾನಿಗೆ ಒಳಗಾಗಿದ್ದ ರೈತ ನಾಗಪ್ಪ ಮುದ್ದಿಯವರು ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದರು. ಇದರಿಂದ ಬೇಸತ್ತು ನಾಗಪ್ಪ ಮುದ್ದಿಯವರು ಕೃಷಿ ತೊರೆಯುವ ನಿರ್ಧಾರ ಮಾಡಿದ್ದರು. ಆದರೆ ಯಾರೋ ಒಬ್ಬರು ಮಾವು ಬೆಳೆಯುವಂತೆ ನಾಗಪ್ಪ ಅವರಿಗೆ ಸಲಹೆ ನೀಡಿದ್ದರು. ಅಲ್ಲಿಂದ ಮಾವು ಬೆಳೆಯಲು ಆರಂಭಿಸಿದ ನಾಗಪ್ಪ ಮುದ್ದಿಯವರು ಈವರೆಗೂ ಹಿಂತಿರುಗಿ ನೋಡಿಯೇ ಇಲ್ಲ. 3 ಎಕರೆಯಿಂದ ಆರಂಭವಾದ ಇವರ ಮಾವು ಕೃಷಿ ಇದೀಗ 25 ಎಕರೆ ಪ್ರದೇಶಕ್ಕೆ ಬಂದು ನಿಂತಿದೆ. ರೈತ ನಾಗಪ್ಪ ಮುದ್ದಿಯವರು ಯಶಸ್ಸು ಕಂಡಿರುವುದು ಸಾವಯವ ಕೃಷಿ ಪದ್ಧತಿಯಲ್ಲಿ. ಕೇವಲ ಬೇವಿನ ಎಣ್ಣೆ, ಕುರಿ ಹಿಕ್ಕಿ, ಸೆಣಬಿನ ಮಲ್ಚಿಂಗ್ ಸೇರಿದಂತೆ ಸಂಪೂರ್ಣ ಮಾವಿನ ಮರಗಳನ್ನು ನಾಗಪ್ಪ ಮುದ್ದಿಯವರು ಸಾವಯವವಾಗಿ ಬೆಳೆಯುತ್ತಾರೆ. ಜೊತೆಗೆ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಸಾವಯವ ಔಷಧಿಗಳನ್ನೇ ತಂದು ಮಾವಿನ ಗಿಡಗಳಿಗೆ ಹಾಕುತ್ತಾರೆ.
ಈಗಲೂ NAGAPPA MUDDI ಅವರು ಕೀಟನಾಶಕಗಳ ಮೊರೆ ಹೋಗಿಲ್ಲ. ಬದಲಿಗೆ ದೇಶೀಯ ಕೃಷಿ ಪದ್ಧತಿಯಲ್ಲಿ ಕೀಟಗಳ ನಿಯಂತ್ರಣ ಮಾಡುತ್ತಾರೆ. ಪ್ರತಿಯೊಂದು ಮಾವಿನ ಮರಕ್ಕೆ ಕೀಟಗಳು ಆಕರ್ಷಿಸುವ ಪ್ಲಾಸ್ಟಿಕ್ ಡಬ್ಬಿ ಕಟ್ಟಿದ್ದಾರೆ. ಮರದ ಟೊಂಗೆಗೆ ಅಂಟುಪಟ್ಟಿ ಕಟ್ಟಿದ್ದಾರೆ. ಅವುಗಳ ಆಕರ್ಷಣೆಗೆ ಒಳಗಾಗುವ ಕೀಟಗಳು ಗಿಡಕ್ಕೆ, ಮಾವಿನಕಾಯಿಗಳಿಗೆ ಹಾನಿ ಮಾಡುವುದಿಲ್ಲ. ಇದರ ಜೊತೆಗೆ ಮಣ್ಣಿನಿಂದ ಯಾವ ರೀತಿಯ ಕೀಟಗಳನ್ನು ನಿಯಂತ್ರಿಸಬೇಕು, ಗಾಳಿಯಿಂದ ಬರುವ ಕೀಟಗಳಿಂದ ಮಾವಿನ ಹಣ್ಣನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಇಬ್ಬನಿಯಿಂದ, ಆನೆಕಲ್ಲಿನ ಮಳೆಯಿಂದ, ಹೀಗೆ ಒಂದಲ್ಲ ಹತ್ತಾರು ಬಗೆಯ ಪದ್ಧತಿಗಳಿಂದ ಮಾವು ಫಸಲು ಕಾಪಾಡಿಕೊಂಡು ರೈತ ನಾಗಪ್ಪ ಅವರು ಮಾವಿನ ತೋಟವನ್ನು ಬೆಳೆಸಿದ್ದಾರೆ. ರೈತರು, ಕೃಷಿ ಅಧಿಕಾರಿಗಳು, ವಿಜ್ಞಾನಿಗಳು ಒಂದು ತೋಟದಲ್ಲಿ ಒಂದು ವರ್ಷ ಫಸಲು ಬಿಟ್ಟರೆ ಬರುವ ವರ್ಷ ಫಸಲು ಬರುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ರೈತ NAGAPPA MUDDI ಅವರ ತೋಟಕ್ಕೆ ಆ ನಿಯಮ ಅನ್ವಯವಾಗಂತಿಲ್ಲ. ಅಧಿಕಾರಿಗಳಿಗೆ, ಕೃಷಿ ವಿಜ್ಞಾನಿಗಳಿಗೆ NAGAPPA MUDDI ಅವರು ಗಿಡದ ಬಡ್ಡಿಯಲ್ಲಿ, ಕಾಂಡದಲ್ಲಿ ಮಾವಿನ ರೈತ NAGAPPA MUDDI ಅವರು ಇವತ್ತು ಕೋಟ್ಯಾಂತರ ರೂಪಾಯಿ ಲಾಭ ಗಳಿಸಿದ್ದಾರೆ ಎನ್ನುವುದು ಜನರಿಗೆ ಎದ್ದು ಕಾಣುತ್ತದೆ. ಆದರೆ ಅದರಲ್ಲಿ ರೈತ NAGAPPA MUDDI ಅವರ ಸಾಕಷ್ಟು ಪರಿಶ್ರಮವಿದೆ. ಕೇವಲ ಮಾವಿನ ಸೀಸನ್ನಲ್ಲಿ ಮಾತ್ರ ರೈತರು ಮಾವಿನ ತೋಟದತ್ತ ಮುಖ ಮಾಡುತ್ತಾರೆ. ಆದರೆ NAGAPPA MUDDI ವರ್ಷದ 365 ದಿನಗಳು ಮಾವಿನ ತೋಟದಲ್ಲಿಯೇ ಇರುತ್ತಾರೆ. ಪ್ರತಿಯೊಂದು ಗಿಡದ ಬಗ್ಗೆ, ಭೂಮಿಯ ಬಗ್ಗೆ, ಕೀಟಗಳ ಬಗ್ಗೆ, ಗೊಬ್ಬರದ ಬಗ್ಗೆ ತನ್ನದೇ ಆದ ಜ್ಞಾನ ಹೊಂದಿರುವ ರೈತ ನಾಗಪ್ಪ ಅತ್ಯಧಿಕ ಲಾಭ ಗಳಿಸುತ್ತಿದ್ದಾರೆ. ಇವರ ತೋಟಕ್ಕೆ ಬೇರೆ ರೈತರಲ್ಲಿ ನೂರಾರು ಎಕರೆ ಮಾವಿನ ತೋಟ ಹೊಂದಿರುವ ಮಾವು ಬೆಳೆಗಾರರು ಸಹ ಭೇಟಿ ನೀಡುತ್ತಾರೆ. ಇವರ ಮಾವು ನಿರ್ವಹಣೆಗೆ ಸೆಲ್ಯೂಟ್ ಮಾಡಿದ್ದಾರೆ. ರೈತ NAGAPPA MUDDI ಅವರ ಈ ಮಾವು ಕೃಷಿ ಇದೇ ರೀತಿ ಮುಂದುವರಿಯಲಿ. ಪರಿಸರ ಪ್ರೇಮಿ ಸಾವಯವ ಮಾವು ರಾಜ್ಯವ್ಯಾಪಿ, ದೇಶವ್ಯಾಪಿ ಪ್ರಚುರವಾಗಲಿ.
ಈಗ ನಮ್ದು ರೀ ಫಸ್ಟ್ ಹಿರಿಯರ ಆಸ್ತಿ 7 ಎಕರೆ 10 ಗುಂಟೆ ರೀ ನಮ್ದು.
ಹಿಡ್ಕೊಬರ್ರಿ. ಹ್ಞೂ
92ರಾಗ ಹತ್ತಿ ಬೆಳೆ ಪೂರ ಹುಳ ಬಂದೆಲ್ಲ ಲಾಸ್ ಅದಕ್ಕೆ ತಿರುಗಿ ಮಾವಿನ ಗಿಡ, ಚಿಕ್ಕ ಗಿಡ ಹಚ್ಬೇಕಂತ ತಲೆ ಬಂತೆ. ತಿರುಗಿ ಇಲ್ಲಿ ಅಂಗಡಿ ಬಸ್ಕಂಡಿರ ಕೊಟ್ರೇಶಪ್ಪ ಅಂತ ಅದಾರ ಅವರು, ಶಂಕರಪ್ಪ ಮಗ.
ಹ್ಞೂ
ಅವ್ರು ಏನಂದ್ರು, ಇಲ್ಲ ಚಿಕ್ಕ ಗಿಡಕ್ಕಿಂತನೇ ಮಾವಿನ ಗಿಡ ಹಚ್ಚು, ನಾವು ರತ್ನಗಿರಿ ಹೋಗಿ ತಂದು ಹಚ್ಚೇವಿ ಅಂದಾಗ ಅದನ್ನು ತಂದು ಹಚ್ಚಿದ್ರಿ. ಇದಕ್ಕೆ ನಾವು ಏನೇನು ಮಾಡ್ತೇವೆ ರೀ ಅಂದೆಲ್ಲ ಅಂದ್ರೆ, ಮಳೆಗಾಲದ ಟೈಮ್ದಾಗ ಕುರಿ ತರಿಸ್ತೇವೆ, ಸಿಕ್ಕಾಪಟ್ಟೆ ಕುರಿ ತರಿಸ್ತೇವೆ.
ಹ್ಞೂ
ಆಮೇಲೆ ಕುರಿ ತರಿಸಿದ್ದು ಅಲ್ದನ ಮತ್ತು ತಿರುಗಿ ಕುರುಬ್ರತಿಯಲ್ಲಿ ಗೊಬ್ಬರ ತೊಗೊತಾವೆ. ತೊಗೊಂಡು ಟ್ಯಾಕ್ಟ್ರಿ ಪೂರ ತಿರುಗಾಡಿ ಒಂದು ಗಿಡಕ್ಕೆ 4 ಪಡಿ ಗೊಬ್ಬರನ ಗುಣಿ ಕುಳುಪ್ ಕಡ್ದು ಅದ್ರೊಳಗೆ ಹಾಕಿ ಮುಚ್ತೇವೆ ರೀ.
ಪ್ರತಿ ವರ್ಷ?
ಪ್ರತಿ ವರ್ಷನೂ ಮುಚ್ತೇವೆ ರೀ.
ಹ್ಞೂ
ಆಮೇಲೆ ಹೋದ ವರ್ಷ ಇದನ್ನು 12 ಎಕರೆ 41 ಲಕ್ಷ ಕೊಟ್ಟಿದ್ರಿ.
ಹ್ಞೂ
ಈ ವರ್ಷ 60,10,000 ಕೊಡ್ತೇವೆ.
ಏನು ವಿಶೇಷ ನಿಮ್ಮ ತೋಟದ ವಿಶೇಷತೆ ಏನು ರೀ?
ನಮ್ಮ ತೋಟದ ವಿಶೇಷತೆ ಏನನ್ನಲ್ಲ ಅಂದ್ರೆ, ಈಗ ನೀವು ಮಳೆಗಾಲ ಈಗಾದ್ರೆ ಈಗ ಬಂದಿರಲ್ಲ, ಈಗ ನೀರು ಎಲ್ಲಿ ಬಿಟ್ಟವಲ್ಲ ಅಲ್ಲಿ ನೋಡಿದ್ರೆ ಎಲ್ಲಿ ನೋಡಿದ್ರು ಕೂಡ ಎರೆಹುಳ ಸಿಗ್ತೈತೆ ನಮ್ಮ ತೋಟ, ಎರೆಹುಳ ಸಿಗ್ತೈತೆ ರೀ.
ಹ್ಞೂ
ಈ ಬಿದ್ದಂಥ ತಪ್ಪಲ ಪಪ್ಪಲ ಈಗ ನಾವು ಹುಲ್ಲಾಗಿದ್ದು ಅದನ್ನು ರೂಟ್ರ್ ಹೊಡೆದು ಮಟ್ಟಿಸಿದಾಗ ಅದನ್ನು ಪೂರ ಅದು ಮೇದು ರಿಪೀಟ್ ಗೊಬ್ಬರ ಮಾಡ್ತೈತಿ.
ಹ್ಞೂ ಹ್ಞೂ ರಿಪೀಟ್ ಹಾಕ. ಹ್ಞೂ
ಅದರಿಂದ ಮತ್ತೆ ತಿರುಗಿ ಏನಾಕತ್ರಿ ಅಂದ್ನಲ್ಲ ಅಂದ್ರೆ ನಾವು ಯಾವಾಗಾರ ಮಳೆ ಹೋಗಿ ಒಂದು ಬ್ಯಾಸ್ಗ್ಯಾಗ ನಾವು ರೂಟ್ರ್ ಹೊಡೆದ್ರು ಹೊಲ ಆಯ್ತೈತಿ ನಮ್ದು, ಮೆದು ಬರ್ತೈತಿ ಹೊಲ, ಮೆದು ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವೊಂದು ಅತಿ ಸರ್ಕಾರಿ ಗೊಬ್ಬರ ಹಾಕ್ತೀರಿ ಏನಾಕೈತಿ ಅಂದ್ರೆ ಆಯಂಗಿಲ್ಲ ರೀ, ಭೂಮಿ ಆಯಂಗಿಲ್ಲ ಅದ್ರಾಗ. ಹಿಂಗಾಗಿ ವಿಶೇಷ ಐತಿ ಅಂದು ವರ್ಷನೂ ತೆಪ್ಪದಂಗೆ ಬಿಡ್ತೈತಿ. ಆಮೇಲೆ ಏನ್ರಿ ಅಂದ್ರೆ ಈ ಮಾವಿನ ಗಿಡದ್ದು ಏನಂದ್ರೆ ಫಸ್ಟ್ ನಾವು ಚಿಗುರು ಕಾಯ್ಕೋಬೇಕು.
ಹ್ಞೂ ಹ್ಞೂ
ವರ್ಷ ಫಸಲು ಬರ್ಬೇಕಾದ್ರೆ ಚಿಗುರು ಕಾಯ್ಕೋಬೇಕು. ಚಿಗುರು ಬಂದ ಹೊತ್ನ್ಯಾಗ ಬೇವಿನ ಎಣ್ಣೆ ಹೊಡ್ಕೋಬೇಕು ನಾವು.
ಹ್ಞೂ
ಚಿಗುರು ಯಾವಾಗ ಚಿಗುರು ಬರ್ತೈತೆ ಅಂದಾಗ ಬೇವಿನ ಎಣ್ಣೆ ಹೊಡೆದ್ನಲ್ಲ ಅಂದ್ರೆ ಆ ಚಿಗುರು ತಿನ್ನೋದು ಕಂಟ್ರೋಲ್ ಆಕೈತಿ ಅದು ಹುಳ. ಆ ಚಿಗುರು ಕಾಯ್ಕೊಂಡ್ನಲ್ಲ ಅಂದ್ರೆ ನಮ್ಗೆ
ಹ್ಞೂ
ವರ್ಷನೂ ಫಸಲು ಬರ್ತೈತಿ. ಚಿಗುರು ಬಾದ ಆತಂದ್ರೆ ಒಂದು ವರ್ಷ ಕಡಿಮೆ ಬರ್ತೈತಿ, ಒಂದು ವರ್ಷ ಬರಂಗಲ್ಲ, ಹಿಂಗಾಕೈತಿ ಅದು.
ಎಷ್ಟು ಎಲ್ಲೆಲ್ಲಿ ಹೋಗುತ್ತೆ ರೀ ನಿಮ್ಮ ಮಾವು?
ಈ ನಮ್ಮ ಮಾವು ಕೆಲವೊಂದು ಎಕ್ಸ್ಪೋರ್ಟ್ಗೆ ಕಳಿಸ್ತೇವೆ ನಾವು. ಎಕ್ಸ್ಪೋರ್ಟ್ಗೆ ಡೈರೆಕ್ಟ್ ಬಾಂಬೆ ಮಾರ್ಕೆಟ್ ಕಳ್ಸೋಕ್ಕಾಗಲ್ಲ ನಮ್ಗೆ.
ಹ್ಞೂ
ಇಲ್ಲಿ ಧಾರವಾಡ ಹಾನಗಲ್ಗೆ ಹೋಗಿ ಅಲ್ಲಿ
ಒಟ್ಟು ಅಲ್ಲಿ ಬಾಂಬೆಗೆ ಹೋಗೋದು ನಿಮ್ಮ ಮಾಲ?
ಹಾಂ ನಮ್ಮ ಮಾಲ ಬಾಂಬೆಗೆ ಹೋಗೋ ಮಾಲ್ ನಮ್ಮ ಮಾಲ ಅಲ್ಲಿ ಕಳಿಸ್ಕೊಡ್ತಾರೆ. ಆಮೇಲೆ ನಮ್ಮದು ಮಾಲು ಯಾಕೆ ಅಷ್ಟು ಸ್ಟಡಿ ಮಾಡಿ ಈ ವರ್ಷ ಗುತ್ತಿಗೆ ಹಾಕಿರೋದಾದ್ರು ಹೋದ ವರ್ಷ 41 ಲಕ್ಷ ಕೊಟ್ಟರು, ಈ ವರ್ಷ 60,10,000ಕ್ಕೆ ಯಾಕೆ ತೊಗೊಂಡಾರ ಅಂದ್ರೆ ನಮ್ಮಲ್ಲಿ ಹುಳ ಚುಚ್ಚಂಗಿಲ್ಲ. ಇಲ್ಲಿ ಹಳದಿ ಹಾಳಿ ಕಟ್ಟೇವಿ ನಾವು. ಹಳದಿ ಹಾಳಿ ಕಟ್ಟಿದ್ನಲ್ಲ ಅಂದ್ರೆ ಬಾಂಬೆದಿಂದ ಎಣ್ಣೆ ತರಿಸ್ತೇವೆ ನಾವು.
ಹ್ಞೂ ಹ್ಞೂ
8,000 ರೂಪಾಯಿಗೆ 1 ಲೀಟ್ರ್ ಅದು. ಅರ್ಧ ಲೀಟ್ರ್ ನಾವು ಎಣ್ಣೆ ತಂದ್ನಲ್ಲ ಅಂದ್ರೆ 2 ವರ್ಷ ಆಕೈತೆ ನಮ್ಗೆ ಅದು.
ಹ್ಞೂ ಹ್ಞೂ ಹ್ಞೂ
ಹೆಂಗಾಕೈತಿ ಅಂದ್ರೆ ಆಳಿಗೆ ಒಂದು ಸಣ್ಣ ಹುಡ್ರು ಜ್ವರ ಪರ ಬಂದಾಗ ನಾವು ಎಣ್ಣೆ ಬಡ್ಲಿ ತಂದಿರ್ತಾವಲ್ಲ, ಆ ಬಡ್ಲೆ ಹಾಕ್ಯಂತಾವ ಅದನ್ನು ಅರ್ಧ ಲೀಟ್ರ್ ತಂದು ಹಾಕ್ಯಂಡು ಒಂದು ತೊಗರಿ ಕಡ್ಡಿ ತೊಗೊಂಡು ಆಳಿಗೆ ಹಚ್ಚಕ್ಕೊಮ್ಮೆ ಇಚ್ಚಕ್ಕೊಮ್ಮೆ ಹೊಡಿತೀವಿ ನಾವು.
ಹ್ಞೂ ಹ್ಞೂ
ಆಮೇಲೆ ಡಬ್ಬಿ ಕಟ್ತೇವೆ. ಎಷ್ಟು 4-5 ಗಿಡಕ್ಕೊಂದು ಡಬ್ಬಿ ಕಟ್ತೇವೆ. ಹಳಿ ಮಾತ್ರ ಪ್ರತಿ ಒಂದು ಗಿಡಕ್ಕೂ ಹಳಿ ಕಟ್ತಾವೆ. ಹಾಗಾಗಿ
ಮೊದ್ಲು ಎಷ್ಟೈತಿ? ಹ್ಞೂ.
ಗುತ್ತಿಗೆ ಈಡೇರ್ಸತಿಗೆನ
ಹ್ಞೂ
ರೇಟ್ ಯಾಕೆ ಜಂಪ್ ಮಾಡಿ ತೊಗೊತಾರೆ ಅಂದಲ್ಲ ಅಂದ್ರೆ ಅದೇ ವಿಶೇಷ. ಹೊರದೇಶಕ್ಕೆ ಹೋದ್ರು ಕೂಡ ಕೆಲವೊಂದು ಹುಳ ಹಾಕ ಒಂದು ಹೊರದೇಶದಿಂದ ರಿಜೆಕ್ಟ್ ಸಿದ್ಗಿ ಮಾಡ್ರಂತ ಮಾಲ.
ನನ್ನ ನನ್ನ ತೊಗೋಬೇಡ್ರಿ.
ಅವರು
ಹ್ಞೂ ಹ್ಞೂ ರೀ.
ಹೇಳೋದು ನಾನು ಅಲ್ಲಿಗೆ ಮಠ ಅಮೇರಿಕ ಮಠ ಹೋಗಿಲ್ಲ.
ಹ್ಞೂ
ಕೆಲವೊಂದು ಹುಳ ಹಾಕವು, ಹಣ್ಣಿನೊಳಗೆ ಹುಳ ಹಾಕವು ಒಂದು ರಿಜೆಕ್ಟ್ ಮಾಡ್ರ ಅಂತಾರೆ. ನಮ್ಮ ತೋಟಕ್ಕೆ ಯಾಕೆ ಅಷ್ಟು ವಿಶೇಷವಾಗಿ ಬಂದು ಗುತ್ತಿಗೆ ಹಿಡ್ಕೊನಾರ ಅಥವಾ ಹಣ್ಣು ತಿನ್ನೋರ ಅಥವಾ ಯಾಕೆ ತಿಂತಾರೆ ಅಂದ್ಮೇಲೆ ಅಂದ್ರೆ ಅದಕ್ಕೆ ಡಬ್ಬಿ ಕಟ್ತೇವೆ. ಮತ್ತು ಹಳದಿ ಹಾಳಿ ಕಟ್ಟಿ ಬಾಂಬೆದಿಂದ ಎಣ್ಣೆ ತರಿಸಿ ಒಂದು ಅರ್ಧ ಲೀಟ್ರ್ ತರಿಸಿದ್ರೆ 2 ವರ್ಷ ಆಕೈತೆ ನಮಗೆ.
ಹಾಗಾಗಿ ಅದರಿಂದ ಹುಳ ಹಣ್ಣಿನೊಳಗೆ ಹುಳ ಬೀಳಂಗಿಲ್ಲ, ಹಣ್ಣಿನ ರುಚಿ ಚೆನ್ನಾಗಿರ್ತೈತಿ. ವಾದರ್ಸ್ ತೋಟ ಹಿಡ್ದಾರ ಹೇಳಾರ ನಮಗೆ, ಹೇಳರ್ರಿ ಏನು ಹೇಳಾರಂದ್ರೆ ನಮ್ಮ ಗಾಡಿ ನಂಬರ್ ನೋಡ್ಕೊಂಡು ಅಲ್ಲಿ ಬಂದು ನಿಲ್ಲಾರಂತವ್ರು ಖರೀದಿದಾರು. ಅವ್ರು ಹೇಳಿದ್ದ ನಾವು ನೋಡಿಲ್ಲ. ಆ ಗಾಡಿ ನಂಬರ್ ನೋಡಿ ಫಸ್ಟ್ ಎಲ್ಲರೂ ಅದಕ್ಕಮ್ಮಿಗೆ ಬೀಳಾರಂತವ್ರು. ಹಂಗೆ ಯಾವುದೇ ಕ್ವಾಲಿಟಿ ಕರೆಕ್ಟ್ ಕ್ವಾಲಿಟಿ ಇತ್ತಲ್ಲ ಅಂದ್ರೆ ಯಾರಾದರೂ ಕೂಡ ಸೀಲು ಆಕೈತಿ ಮಾಲು. ಈಗ ನಾವು ಕಸ್ಟಮರ್ ಈಗ ಹಾವೇರಿ ಒಳಗೆ ಒಂದೈತಿ, ಬ್ಯಾಡಿಗ್ಯಾಗ ಒಂದೈತಿ ನಮ್ಮದು. ಹಾವೇರಿಯಾಗ ಸ್ವಂತ ಬಿಲ್ಡಿಂಗ್ ತರಿ ತೊಗೊಂಡ ನಾವು ಹಣ್ಣು ಮಾರಕ್ಕಾಗಿ ಸ್ವಂತ ಬಿಲ್ಡಿಂಗ್ ತರಿ ತೊಗೊಂಡಾಗ. ಬಸವೇಶ್ವರ ನಗರದಾಗ ಒಂದು ಬಾಡಿಗೆ ತೊಗೊತೀವಿ, ಬ್ಯಾಡಿಗ್ಯಾಗ ಒಂದು ಬಾಡಿಗೆ ತೊಗೊತೀವಿ. ಆಮೇಲೆ ನಾವು ನ್ಯಾಚುರಲ್ ಆಗಿ ಬತ್ತುಲ್ನ್ಯಾಗ ಹಾಕಿ ಹಣ್ಣು ಮಾಡ್ತೇವೆ. ಈಗ ಕೆಲವೊಬ್ಬರು ಬತ್ತುಲ್ನ್ಯಾಗ ಹಾಕಿ ಹಣ್ಣು ಮಾಡ್ಬೇಕಂದ್ರೆ ಈಗ ಕೆಲವೊಂದು ಏನು ನಾವು ಡಬ್ಬಿ ಪಬ್ಬಿ ಕಟ್ಟದಂಗೆ ಹಾಳಿ ಕಟ್ದಂಗೆ ಬತ್ತುಲ್ನೊಳಗೆ ನಾವು ಹಣ್ಣು ಮಾಡಕ್ಕೆ ಹೋದ್ರೆ ನಾಲ್ಕಣೆ ಸಿಗಂಗಿಲ್ಲ ನಮ್ಗೆ. ಹುಳ ಹೊಡೆದಿರ್ತೈತಿ, ಅದು 8 ದಿವಸ ಅನ್ನರ್ದಾಗ ಹುಳ ಮ್ಯಾಕೆ ಬಂದಿರ್ತೈತಿ. ಕೆಲವೊಂದು ಕೆಂಪಲ್ಲು ಹೊಡೆದ್ನಲ್ಲ ಅಂದ್ರೆ ಅದು ಹುಳ ತತ್ತಿ ಇದಾಗ್ಬೋದು ಅದು.
ಹ್ಞೂ.
ಹಿಂಗಾಗಿ ಈಗ ಹಾನಗಲ್ಯರು ನಮ್ಮ ತೋಟಕ್ಕೆ ಭಾಳ ಮಂದಿ ಬಂದಾರ. ಬಂದು ನಮ್ಮ ತೋಟದಾಗ ಸಿಕ್ಕಾಪಟ್ಟಿ ಹಣ್ಣು ಉಬ್ಬಿ ಹಾಕಿದ್ನಲ್ಲ ಅಂದ್ರೆ ನಾಲ್ಕನೇ ಭಾಗ ಬರಂಗಿಲ್ಲ, ನೀವು ಉಬ್ಬಿ ಹಾಕಿ ಹೆಂಗೆ ಮಾಡ್ತೀರಿ ಅಂತ ನಮ್ಮ ಕೂಡ ಕ್ವಶನ್ನೂ ಮಾಡ್ಯಾರ. ಕ್ವಶನ್ ಮಾಡಿದ್ರು ಕೂಡ ಅವ್ರಿಗೆ ಹೇಳಿದ್ವಿ, ನೋಡಿ ಇಲ್ಲಿ ಹಾಳಿ ಕಟ್ಟೇವಿ, ಡಬ್ಬಿ ಕಟ್ಟೇವಿ, ಆ ಡಬ್ಬಿಯಿಂದ ಅದನ್ನು ಕಂಟ್ರೋಲ್ ಮಾಡ್ಕೊಂಡೇವೆ ನಾವು, ಬೇರೆ ಏನಿಲ್ಲ, ನೀವು ಆ ಥರ ಮಾಡಿರಿ ಅಂತ ಎಲ್ಲ ರೈತರಿಗೂ ಬಂದವ್ರಿಗೆ ಎಲ್ಲರಿಗೂ ಅದನ್ನ ಹೇಳಿ ಕಳಿಸೇವಿ.
ನಿಮ್ಮ
ಬೆಳೆ ಬರಲ್ಲ. ಆ ರೀತಿಯಾದಂಥ ಒಂದು ಅನಿಶ್ಚಿತವಾದಂಥ ಸ್ಥಿತಿ ಇವತ್ತು ಮಾವಿಂದಿದೆ. ಆದರೆ ನಾನು ಇವತ್ತು ಬಸಾಪುರಕ್ಕೆ ಬಂದು ನಮ್ಮ ನಾಗಪ್ಪ ಮುದ್ದಿಯವರ ಮಾವಿನ ಕೊಪ್ಪಲವನ್ನು ನೋಡಿದಾಗ ನಿಜಕ್ಕೂ ಬಹಳಷ್ಟು ಆಶ್ಚರ್ಯ ತರುವಂಥದ್ದು.
ಅಂದ್ನಲ್ಲ ಅಂದ್ರೆ ಅವ್ರು ಅಬ್ಸರ್ವ್ ಹಚ್ಚಿದ್ದಂತ್ರಿ ಗಿಡ. ಅವ್ರು
ಪ್ರತಿ ವರ್ಷ ಈ ಗಿಡಗಳು ಫಲವನ್ನು ಕೊಡ್ತಾ ಇದ್ದಾವೆ ಮತ್ತು ಫಲ ಅಂದರೆ ಅದೇನು ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹೆಂಗೆ ಹಚ್ಚಾರ ಅಂದ್ರೆ ಮಂದಿ ಹೊಲದ ಕಡೆಗೆ 40 ಫೂಟ್ ಬಿಟ್ಟೈತಿ. ಗಿಡದಿಂದ ಗಿಡಕ್ಕೆ 75 ಫೂಟ್, ಗಿಡದಿಂದ ಗಿಡಕ್ಕೆ 75 ಫೂಟ್.
ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮಾವಿನ ಹಣ್ಣು ಬಿಟ್ಟಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಮಂದಿ ಹೊಲದ ಕಡೆಗೆ ಇದ್ರಾಗ್ರಿ ಒಳಗೆ ಅದ ನೋಡಂದ್ರೆ ಇದು ನೋಡ
ಅವರು ಪ್ರತಿ ವರ್ಷ ಈ ಮಾವಿನ ಗಿಡಗಳನ್ನು ನಿರ್ವಹಣೆ ಮಾಡುವಂಥದ್ದು, ಭೂಮಿಗೆ ಅಗತ್ಯವಾದಂಥ ಎಲ್ಲ ಪೋಷಕಾಂಶಗಳನ್ನು ಕೊಡುವಂಥದ್ದು ಮಾಡ್ತಾ ಇರೋದ್ರಿಂದ ಮತ್ತು ಹುಳಗಳ ನಿರ್ವಹಣೆಯನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಒಂದು ಗಿಡದಾಗ ಕಡಿಮೆ ಅಂದ್ರೆ 3.5 ಟನ್ 4 ಟನ್ ತೆಗಿತಾರ ಅವ್ರು. ಹಾಂ, ಇಲ್ಲ ಎತ್ತರ ಮೇಯ್ತೇವ್ರಿ ತೋರ್ಸಂಡಿ, ಅದನ್ನು ತೋರ್ಸಂಡಿ. ಏನಾಕೈತಿ ಅಂದ್ನಲ್ಲ ಅಂದ್ರೆ ನಾವು ನೋಡಿ ಆದ್ರೆ ಒಂದೊಂದು ಗಿಡದಾಗ 3 ಬಾಕ್ಸ್ ಬರ್ತಾವಂತಾವು.
ವಿಶೇಷವಾಗಿ ಮಾವಿನ ಹಣ್ಣುಗಳಿಗೆ, ಮಾವಿನ ಗಿಡಗಳಿಗೆ ಈ ಹುಳಗಳ ಕಾಟ ಭಾಳಷ್ಟು ಆಗ್ತದೆ.
ಕಾಯಿ ಕುಂತಾಗ ಹೋಗೇನ್ರಿ ನಾನು.
ನಾವೇನು ಒಂದು 100 kg ಬೆಳೆದ್ರೆ ಅದ್ರಾಗ ಸುಮಾರು 40 kg 50 kg ಹಾಳಾಗೇ ಹೋಗ್ತದೆ. ಆದರೆ ಇವರು ಈ ಹುಳಗಳ ನಿರ್ವಹಣೆಯನ್ನು ಭಾಳ ಚೆನ್ನಾಗಿ ಮಾಡಿರೋದ್ರಿಂದ ಈ ಹಾಳಾಗೋ ಪ್ರಮಾಣ ಭಾಳಷ್ಟು ಕಡಿಮೆ
41 60
ಪ್ಯೂರ್ ಆರ್ಗ್ಯಾನಿಕ್,
ಆಗಿದೆ ಅಂತ ಹೇಳಿದರೆ ಪ್ರಾಯಶಃ ತಪ್ಪಾಗಲಿಕ್ಕಿಲ್ಲ.
ಅಗ್ರನೇಕರಿ ಮತ್ತೆ
ಬಹಳ ಉತ್ತಮವಾದಂಥ
ಕೆಮಿಕಲ್ ಅದೇನಿಲ್ಲ.
ಕೆಮಿಕಲ್ ಇಲ್ಲ.
ಬೆಳೆ ಇವತ್ತು ನಮ್ಮ ನಾಗಪ್ಪ ಮುದ್ದಿಯವರ ಈ ತೋಟದಲ್ಲಿ ಬಂದಿದೆ.
ಬಡ್ಡ್ಯಾಗ
ಇದನ್ನು ರೈತರು ನೋಡಬೇಕು, ಇದನ್ನ ನಿರ್ವಹಣೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಬೆಳೆಯನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ. ಈ ಬೆಳೆ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಭಾಳಷ್ಟು ಜನ ಇವತ್ತು ಮಾವಿನ ಗಿಡಗಳನ್ನೇ ನಮ್ಮ ಹಾನಗಲ್ ತಾಲೂಕಿನಲ್ಲಿ ತೆಗಿತಾ ಇರೋದನ್ನು ನೋಡ್ತಾ ಇದ್ದೀವಿ.
ಇದು ಪ್ರತಿ ವರ್ಷ ಇಷ್ಟು ಬರ್ತದೆ.
ಸುಮಾರು ವರ್ಷಗಳ ಕಾಲ ಅವುಗಳನ್ನ ಬೆಳೆಸಿದಂಥವ್ರು ಇವತ್ತು ಅವನ್ನ ಕಡ್ದು ಹಾಕಿ ಇವತ್ತು ಅಡಿಕೆ ಬೆಳೆಗೆ ಹೋಗ್ತಾ ಇದ್ದಾರೆ. ಅಡಿಕೆ ಬೆಳೆಗೆ ಸಿಕ್ಕಾಪಟ್ಟೆ ನೀರು ಬೇಕು. ಆದರೆ ಈ ಮಾವಿಗೆ ಭಾಳಷ್ಟು ನೀರಿನ ಪ್ರಮಾಣ ಕಡಿಮೆ ಇದ್ದರೂ ಸಹ ಉತ್ತಮವಾದಂಥ ಬೆಳೆ ಬರ್ತದೆ. ಹಾಗಾಗಿ ಮಾವನ್ನು ಗಿಡಗಳನ್ನು ಕಡಿಯೋದು ಇನ್ಮೇಲೆ ನಿಲ್ಲಿಸಬೇಕು. ಅಗತ್ಯವಾದಂಥ ಮತ್ತು ಅತ್ಯಂತ ಸೂಕ್ತವಾದಂಥ ನಿರ್ವಹಣೆಯನ್ನು ಮಾಡಿದರೆ ಮಾವಿನ ಗಿಡದಲ್ಲೂ ಸಹ ಸಾಕಷ್ಟು ದೊಡ್ಡ ಪ್ರಮಾಣದ ಒಂದು ಆದಾಯವನ್ನು ರೈತರು ಪಡಿಬೋದು ಅನ್ನುವಂಥದ್ದು ನನ್ನ ಅಭಿಪ್ರಾಯ.